Hi, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ choker set ತೋರಿಸ್ತೀನಿ. ಇದು ಬಂದು single line pearl choker choker set ಇದು. ನೋಡಿ, ಇದು ಬಂದು ಮ್ಯಾಟ್ ಫಿನಿಶ್ ಇರುತ್ತೆ ನಿಮಗೆ. ಇದ್ರ ಜೊತೆ ನಿಮಗೆ earrings ಕೂಡ ಬರುತ್ತೆ. One ninety plus shipping charges ಇರುತ್ತೆ ನಿಮಗೆ. ಇದು ಮಕ್ಳಿಗೆಲ್ಲ ಹಾಕ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಫೆಸ್ಟಿವಲ್ ವೇರ್ ಬಂತಲ್ವ, ನೀವು ಎತ್ನಿಕ್ ವೇರ್ಗೆ ತುಂಬ ಚೆನ್ನಾಗಿರುತ್ತೆ. ಇದು earrings, pearl choker ಸೆಟ್ಟಿಗೆ ಇದು earrings ಬಂದಿದೆ. ಇದರಲ್ಲೇ ನಿಮಗೆ ಗೋಲ್ಡ್ ಬಾಲ್ಸ್ ಇರೋದು ಕೂಡ ಸಿಗುತ್ತೆ. ಸಿಂಗಲ್ ಲೈನ್ ಇದು. ನೋಡಿ, ಇದು ಬಂದು ಸೇಮ್ ಡಿಸೈನೇ, ಎರಡು ಸೇಮ್ ಡಿಸೈನೇ, ಬಟ್ ಅದು ಬಂದು ಪರ್ಲ್ ಇದೆ, ಇದು ಬಂದು ಗೋಲ್ಡ್ ಬಾಲ್ಸ್ ಇದೆ. ಎರಡು ಮ್ಯಾಟ್ ಫಿನಿಶ್ ಬರುತ್ತೆ. ನೀವು ಎರಡು ತೊಗೋತೀನಿ ಅಂತಂದರೂ ಇನ್ನೂ ಕಡಿಮೆಗೆ ಹಾಕ್ಕೊಡ್ತೀವಿ. ಈಗ ಫೆಸ್ಟಿವಲ್ ಇರೋದ್ರಿಂದ ಆಫರ್ ಪ್ರೈಸ್ಗೆ ಕೊಡ್ತಿದ್ದೀವಿ, ಒನ್ ನೈಂಟಿ ಪ್ಲಸ್ ಶಿಪ್ಪಿಂಗ್ ಅಷ್ಟೇ. ನೀವೇನಾದರೂ thousand five hundred above purchase ಮಾಡಿದ್ರೆ ನಿಮಗೆ ಸರ್ಪ್ರೈಸ್ ಗಿಫ್ಟ್ ಇರುತ್ತೆ, ಹಾಗೂ ಒಂದು ಬೆಳ್ಳಿ ಗಿಫ್ಟ್ ಕೂಡ ಇರುತ್ತೆ. ತೌಸಂಡ್ ಫೈವ್ ಹಂಡ್ರೆಡ್ ಗಿಫ್ಟ್ ಇರುತ್ತೆ. ಎಬೌವ್ ಟೂ ತೌಸಂಡ್ ಫೈವ್ ಹಂಡ್ರೆಡಿಗೆ ಒಂದು ಬೆಳ್ಳಿ ಗಿಫ್ಟ್ ಇರುತ್ತೆ ಮತ್ತು ಸರ್ಪ್ರೈಸ್ ಗಿಫ್ಟ್ ಕೂಡ ಇರುತ್ತೆ. ಇದು ಬಂದು ತ್ರೀ ಲೈನ್ choker set. ಇದು ಅಷ್ಟೇ ಮ್ಯಾಟ್ ಫಿನಿಶ್ ಇರುತ್ತೆ ನಿಮಗೆ. ಇದು ಬಂದು ಟೂ ಏಯ್ಟಿ ಪ್ಲಸ್ ಶಿಪ್ಪಿಂಗ್ ಇರುತ್ತೆ. ಎರಡು ಸೇಮ್ ಡಿಸೈನೇ ನೋಡಿ. ಈ ಕಲರ್ ಇದಕ್ಕೆ ಬರುತ್ತೆ, ಗೋಲ್ಡ್ ಪಾಲಿಶ್ ಬರಲ್ಲ, ಇದು ಮ್ಯಾಟ್ ಫಿನಿಶ್ ಬರುತ್ತೆ. ಟೂ ಏಯ್ಟಿ ಪ್ಲಸ್ ಶಿಪ್ಪಿಂಗ್ ಇರುತ್ತೆ. ಬೇಕು ಅಂದರೆ ಬೇಗ ಬೇಗ ಆರ್ಡರ್ ಪ್ಲೇಸ್ ಮಾಡಿ. ಫೆಸ್ಟಿವಲ್ ಫೆಸ್ಟಿವಲ್ ಇರೋದ್ರಿಂದ ಬೇಗ ತುಂಬ ಸೇಲ್ ಆಗ್ತಿದೆ. ಮಕ್ಳಿಗಂತೂ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ.